Hello hi friends, welcome back to Nethra Kannada YouTube channel. ಈಗಷ್ಟೇ ನಾನು ಫ್ಲಿಪ್ಕಾರ್ಟಿಂದ ಇದು ಐಟಮ್ ತೊಗೊಂಡಿದ್ದೀನಿ. ಅದೇನಂತ ನಾನು ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ. ಮತ್ತು ಇದೇನಂತಂದರೆ YouTube ಗೆ ತುಂಬ ಯೂಸ್ ಆಗುವಂಥ ಪ್ರಾಡಕ್ಟು. ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬ್ ಮಾಡ್ತಿರೋರು ಆಲ್ಮೋಸ್ಟ್ ಇದನ್ನು ಯೂಸ್ ಮಾಡ್ತಿದ್ದಾರೆ.
ಬಟ್ ಇಲ್ಲಿ ನಾನು ಯಾವ ರೀತಿ ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ, ಅಮೌಂಟ್ ಎಷ್ಟು ಅಂತೆಲ್ಲ ಹೇ ನಾನು ಡೀಟೇಲ್ಸ್ ಹೇಳ್ತಾ ಹೋಗ್ತೇನೆ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಮುಂದೆ ನೋಡ್ತಾ ಇರಿ.
ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ ಏನಂತ. ನೋಡೋಣ ಇದು ಹೇಗೆ ಫಿಟ್ ಫಿಟ್ಟಿಂಗ್ ಮಾಡೋದು. ಮತ್ತು ಇದು
ಎಸ್, ಇದು seven feet light weight tripod stand and ten inches L E D ring light with three color modes. ನಾನು ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೆ. ಮತ್ತು ಇದರ ರೇಟ್ ಬಂದು ಜಸ್ಟ್ ಸಿಕ್ಸ್ ಹಂಡ್ರೆಡ್. ನಾನಿದು ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಿಗಾದರೂ ಬೇಕಿದ್ದರೆ ಒಂದ್ಸರಿ ಅಲ್ಲಿ ಚೆಕ್ ಮಾಡಿ. ಮತ್ತು ಒಳ್ಳೆ ರಿವ್ಯೂಸ್ ಇತ್ತಲ್ಲಿ. ನಾನು ಯಾವುದೇ ಐಟಮ್ ಬುಕ್ ಮಾಡ್ತೀನಿ ಅಂದ್ರೂ ಅಲ್ಲಿ ರಿವ್ಯೂಸ್ ನೋಡಿನೇ ನಾನು ಬುಕ್ ಮಾಡೋದು. ಹಾಗಾಗಿ ಇದ್ರದ್ದು ರಿವ್ಯೂಸು ತುಂಬ ಚೆನ್ನಾಗಿತ್ತು, ಹಾಗಾಗಿ ತರಿಸಿದೆ. ಮತ್ತು ತರಿಸಿದ ಮೇಲೆ ಫಿಟ್ಟಿಂಗ್ ಎಲ್ಲ ಆದಮೇಲೆ ನಂಗೆ ತುಂಬಾ ಇಷ್ಟ ಆಯಿತು ಕೂಡ.
ನನಗೂ ಗೊತ್ತಿಲ್ಲ, ಇದೇ ಫಸ್ಟ್ ನಾನು ನೋಡ್ತಾರೋದು.
ಸ್ಟಾರ್ಟಿಂಗಲ್ಲಿ ನನಗೆ ಅದು ಹೆಂಗೆ ಹೆಂಗೆ ಫಿಟ್ ಮಾಡಬೇಕಂತ ಗೊತ್ತಾಗಲಿಲ್ಲ. ಸೊ ನನ್ನ ತಮ್ಮನ ಹೆಲ್ಪ್ ತೊಗೊಂಡೆ, ಫುಲ್ ಅವ್ನು ಫಿಟ್ ಮಾಡಿಕೊಟ್ಟ. ಮತ್ತು ಫಿಟ್ ಮಾಡಿದ್ಮೇಲೆಲ್ಲ ಓಪನ್ ಮಾಡಿ ಇಟ್ಟ. ಮತ್ತು ನನ್ನ ಕೈಯಲ್ಲಿ ಫಿಟ್ ಮಾ ಫಿಟ್ಟಿಂಗ್ ಮಾಡಿಸ್ತಾ ಇದ್ದಾನೆ. ನಾನು ಟ್ರೈ ಮಾಡಿ ಲಾಸ್ಟ್ ಫೋನನ್ನು ಫಿಟ್ ಮಾಡ್ತಾ ಇದ್ದೀನಿ. ಇದರಿಂದ ತುಂಬ ಯೂಸ್ ಆಗುತ್ತೆ ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ಈಗ ಯಾವುದೇ ವೀಡಿಯೋ ಮಾಡಬೇಕಿದ್ರು ನಾವು ಯಾರಿಗಾದರೂ ಹೆಲ್ಪ್ ಕೇಳ್ತಿದ್ವಿ, ಜಸ್ಟ್ ಹಿಂಗೆ ವೀಡಿಯೋ ಮಾಡಿಕೊಡಿ ಬನ್ನಿ, ಇಲ್ಲ ಅದು ಕಿಚನಲ್ಲಿ ಏನಾದರೂ ವೀಡಿಯೋ ಮಾಡಬೇಕಿದ್ರೆ, ಮತ್ತು ರೀಲ್ಸ್ ಮಾಡಬೇಕಿದ್ರೆ, ಈ ರೀತಿ ರೀಲ್ಸ್ಗಳು ವೀಡಿಯೋಸ್ ಮಾಡಬೇಕಿದ್ರೆ ನಮಗೆ ಒಬ್ರದ್ದು ಹೆಲ್ಪ್ ಬೇಕಿತ್ತು. ಈಗ ಯಾರ್ದು ಹೆಲ್ಪ್ ಇಲ್ಲದೆ ನಾವು ವೀಡಿಯೋಸ್ ಕೂಡ ಮಾಡ್ಬೋದು, ರೀಲ್ಸ್ ಕೂಡ ಮಾಡ್ಬೋದು. ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು ನನಗೆ ತರಿಸಿದ ಮೇಲೆ. ನಾನೇ ನಾನೇನು ಅಂದ್ಕೊಂಡಿದ್ದೆ, ತರಿಸಿದ ಮೇಲೆ ಯೂಸ್ ಆಗುತ್ತೋ ಇಲ್ವೋ, ವಾಪಸ್ ಮಾಡಬೇಕಾ ಅನ್ನೋ ಥರ ಗೊಂದಲ ಇತ್ತು. ಬಟ್ ಇದು ಐಟಮ್ ಬಂದು ನನ್ನ ಕೈಗೆ ಸೇರಿದ ಮೇಲೆ, ನಾನು ಫಿಟ್ ಮಾಡಿದ ಮೇಲೆ ಅದು ವರ್ಕಿಂಗ್ ಆಗೋ ರೀತಿ ಎಲ್ಲ ನೋಡಿಬಿಟ್ಟು ತುಂಬ ಯೂಸ್ಫುಲ್ ಅನ್ನಿಸ್ತು. ಮತ್ತು ಅದು ಲೈಟ್ ರಿಂಗ್ ಲೈಟ್ ಇರೋದ್ರಿಂದ ನಮಗೆ ಬ್ರೈಟ್ನೆಸ್ ಚೆನ್ನಾಗಿ ಬರುತ್ತೆ ವೀಡಿಯೋಸಿಗೆ.
ಅಷ್ಟು ವೈರ್ನೆಲ್ಲ ಸುತ್ಕೊಂಡು ಕೈಗೆ ಇಟ್ಕೊ.
ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು. ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ ಇದು. ನಾನು ಇಷ್ಟು ದಿನ ಅದರ್ಗೂ ವೀಡಿಯೋಸ್ ಮಾಡಿರೋದ್ರಲ್ಲಿ ನಾನು ನಾನು ಕಿಚನಲ್ಲಿ ಆಗಲಿ ಜಸ್ಟ್ ಒಂದು ಟೂ ತ್ರೀ ಟೈಮ್ಸ್ ಅಷ್ಟೇ ನನ್ನ ಮಗನ ಹೆಲ್ಪ್ ತೊಗೊಂಡಿದ್ದೆ. ಅದು ಬಿಟ್ಟರೆ ಇನ್ನೆಲ್ಲ ನಾನೇ ಓನಾಗಿ ನನ್ನ ಕೈಯಲ್ಲಿ ಫೋನ್ ಇಟ್ಕೊಂಡು ನಾನು ವೀಡಿಯೋಸ್ನ ಮಾಡಿದ್ದೆ. ಆಲ್ಮೋಸ್ಟ್ ನೋಡ್ಬೋದು ನೀವು ವೀಡಿಯೋಸಲ್ಲಿ. ಈಗ ಸ್ವಲ್ಪ ರಿಲೀಫ್ ಆ ವರ್ಕಿಂದ ಅಂತ ಅನ್ನಿಸ್ಬೋದು ನಮಗೆ.
ಪ್ಲಸ್ ಎಲ್ಲ ಅಲ್ಲಿ ಸರ್ಕಲ್ ಇದೆ.
ಸೊ ನೋಡಿ, ಚೆನ್ನಾಗಿದೆ.
ಫೋರ್ ಟೈಪ್ಸ್ ಬರುತ್ತಲ್ಲ.
ಯಾರಿಗಾದರೂ ಇಷ್ಟ ಆದರೆ ಬೈ ಮಾಡಿ. ಆಲ್ಮೋಸ್ಟ್ ಯಾರ ಹತ್ರ ಇದೆ ಅವರು ಅವರಿಗೆ ತುಂಬ ಯೂಸ್ ಆಗುತ್ತೆ.
ಒನ್, Three.
Thank you full ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ.
ಈ ರೀತಿ ಫಿಟ್ ಮಾಡಿಕೊಂಡು ನಾವು ಫೋನ್ ಇಟ್ಕೊಂಡು ಮಾಡೋದ್ರಿಂದ ಬೇರೆಯವ್ರನ್ನ ಹೆಲ್ಪ್ ಕೇಳೋದಕ್ಕೆ ತಲೆನೋವಿರಲ್ಲ.